ಓಕೆ, ಇವರು ಮೊದಲು ಎಕ್ಸ್ರೇ ಹೆಂಗಿತ್ತು, ಇವಾಗ ಹೆಂಗಿತ್ತು, ನಿಮ್ಗೆ ಎಕ್ಸ್ರೇ ಹೇಳ್ತೀನಿ ನಾನು ಹೆಂಗಿತ್ತು.
ಇದು ಡೇಟ್ ಬಂದುಬಿಟ್ಟು ಜನವರಿ 18, 2025, ಬೆಂಗಳೂರಲ್ಲಿ ತೆಗೆಸಿರೋದು. ರೈಟ್ ಸೈಡು ಎರಡೂ ನಿಮಗೆ ಅಂಟ್ಕೊಂಡ್ಬಿಟ್ಟಿದೆ, ಅಂದರೆ ಕಾರ್ಟ್ಲೇಜ್ ಕಡಿಮೆ ಆಗಿದೆ, ಎರಡು ಸ್ಪೇಸ್ ತುಂಬ ಕಡಿಮೆ ಇದೆ, ಏನೂ ಇಲ್ಲ. ಆಮೇಲೆ ಲೆಫ್ಟ್ ಆದರೂ ಅಷ್ಟೇ, ಎರಡೂ ಕಂಪ್ಲೀಟಾಗಿ ಅಂಟ್ಕೊಂಡ್ಬಿಟ್ಟಿದೆ. ಈಗ ನೋಡಿ, ಟ್ರೀಟ್ಮೆಂಟ್ ಆದ ನಂತರ ಎಕ್ಸ್ರೇ ಮಾಡಿರೋದು. ಇದರಲ್ಲಿ ನೋಡಿ, ರೀಸೆಂಟಾಗಿ ಮಾಡಿರೋದು ನಿಮಗೆ 10/9/2025. ನಿಮಗೆ ಬಲಗಡೆ ಕಂಪ್ಲೀಟ್ ಬಂದಿದೆ, ಎಡಗಡೆನೂ ಕಂಪ್ಲೀಟ್ ಬಂದಿದೆ, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ಇಲ್ಲಿ ನೋಡಿ, ಯಾವುದೇ ರೀತಿ ಇಂಜೆಕ್ಷನ್, ಮೆಡಿಸಿನ್, ಆಪರೇಷನ್ ಇಲ್ಲದೆ ನಿಮಗೆ ಇಷ್ಟು ಒಳ್ಳೆ ರಿಸಲ್ಟ್ ಬಂದಿದೆ. ಈಗ ಅವ್ರ ಹತ್ರ ಮಾತಾಡ್ಸೋಣ.
ಎಸ್, ಇಲ್ಲಿ ಬರೋಕ್ಕೆ ಮುಂಚೆ ಸೊ ನಿಮ್ಗೆ ಏನ್ ಪ್ರಾಬ್ಲಮ್ ಇತ್ತು?
ಹ್ಞೂ ಸರ್. ಮಂಡಿ ನೋವು ಜಾಸ್ತಿ ಇತ್ತು ಸರ್. ಬ್ಯಾಕ್ ಪೇನ್ ಇತ್ತು ಜಾಸ್ತಿ.
ಯಾವಾಗಿಂದ ಇತ್ತು?
ಆಲೇ ಒಂದು 2 ವರ್ಷ ಆಗಿತ್ತು ಸರ್.
2 ವರ್ಷ ಆಗಿತ್ತು. ಏನಾಗಿತ್ತು ತೋರಿಸಿದ ಮೇಲೆ?
ಸರ್, ಫುಲ್ಲು ಮಂಡಿ ಸೌದಿದೆ, ಆಪರೇಷನ್ ಮಾಡಿಸ್ಬೇಕು ಅಂತ ಅರ್ಜೆಂಟ್ ಅಂತ ಹೇಳಿದ್ರು ಸರ್. ನಾವು ಇವಾಗೆ ಬೇಡ ಅಂತ ಹೇಳಿದ್ವಿ ಸರ್.
ಓಕೆ, ಆಮೇಲೆ ಇಲ್ಲಿ ನಮ್ಮ ಟ್ರೀಟ್ಮೆಂಟ್ ಹೆಂಗ್ ಗೊತ್ತಾಯ್ತು?
ಟ್ರೀಟ್ಮೆಂಟು ನಮ್ಮ ಅಕ್ಕನ ಮಗ ಡಾಕ್ಟ್ರು ಗೊತ್ತಿದ್ದಾರೆ ಅಂತ ಹೇಳಿದ್ರು ಸರ್. ಆದ್ದರಿಂದ
ರೈಟ್, ಡಿಫ್ರೆಂಟ್ ಮೊದಲು ಕ್ರಾಸ್ ಇಡ್ತಿದ್ರಾ, ಏನ್ ನೋವಾಗ್ತಿತ್ತಾ, ಕುಂಡ್ತಾ ಇದ್ರಾ?
ಕ್ರಾಸ್ ಇಡ್ತಿದ್ದೆ ಸರ್, ಸ್ವಲ್ಪ ನೋವಾಗ್ತದೆ ಸರ್. ಯಾವಾಗಾರು ಒಂದ್ಸಲ ಕಳಕ್ ಅಂತ ಅಂದ್ಬಿಡೋದು, ಎಲ್ಲಿ ಕೆಳಗೆ ಬಿದ್ದುಬಿಡ್ತೀನಿ ಅಂತ ಸ್ವಲ್ಪ ನಿಧಾನಕ್ಕೆ ನಡೀತಿದ್ದೆ ಸರ್.
ಓಕೆ, ಸೊ ಇವಾಗ ಚೆಕ್ ಮಾಡಿದಿರಾ ನಡೆದು?
ಹ್ಞೂ, ಚೆಕ್ ಮಾಡಿದ್ದೀನಿ ಸರ್.
ಆ ತರ ಏನ್ ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಸರ್.
ವೆರಿ ಗುಡ್. ನಿಮ್ಗೆ ನಮ್ಮ ಟ್ರೀಟ್ಮೆಂಟ್ ಖುಷಿ ಇದೆಮಾ?
ಹ್ಞೂ, ಖುಷಿ ಇದೆ ಸರ್.